ಕುಶಾಲನಗರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಆಶ್ರಯದಲ್ಲಿ ಜಿಎಂಪಿ ಶಾಲಾ ಮೈದಾನದಲ್ಲಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರೂ ಆದ ತಹಸೀಲ್ದಾರ್ ಕಿರಣ್ ಗೌರಯ್ಯ ಧ್ವಜಾರೋಹಣ ನೆರವೇರಿಸಿದ್ರು. ಕುಶಾಲನಗರದ ವಿವಿಧ ಶಾಲಾ ಕಾಲೇಜು, ಪೊಲೀಸ್, ಎನ್ಸಿಸಿ ತಂಡಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಪಥಸಂಚಲನ ತಂಡಗಳಿಂದ ಗಣ್ಯರು ಗೌರವ ವಂದನೆ ಸ್ವೀಕರಿಸಿದ್ರು.
ಎರಡನೇ ತಂಡವಾಗಿ ಎನ್ಸಿಸಿ ಪಾಲಿಟೆಕ್ನಿಕ್ ಚೇತನ್ ಎಸ್ಕೆ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಮೂರನೇ ತಂಡ ಎನ್ಸಿಸಿ ಜ್ಞಾನಗಂಗಾ ವಸತಿ ಶಾಲೆ ಕುಶಾಲನಗರ, ವಿಕಾಸ್ ಎಸ್ ನೇತೃತ್ವದಲ್ಲಿ ಮುನ್ನಡೀತಾ ಇದೆ. ನಾಲ್ಕನೇ ತಂಡ ಎನ್ಸಿಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕುಶಾಲನಗರ, ಪ್ರೌಢಶಾಲಾ ವಿಭಾಗದ ನಾಯಕನಾಗಿ ಪುನೀತ್ ಮುನ್ನಡೆಸ್ತಾ ಇದ್ದಾನೆ. ಹಾಗೇನೆ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಕುಶಾಲನಗರ ಪ್ರೌಢಶಾಲಾ ತಂಡ ಸೌಮ್ಯಳ ನೇತೃತ್ವದಲ್ಲಿ ಮುನ್ನಡೀತಾ ಇದೆ. ಮುಂದಿನ ತಂಡ ಗೈಡ್ಸ್ ತಂಡ ಫಾತಿಮಾ ಹೈಸ್ಕೂಲ್ ಕುಶಾಲನಗರ, ದೀಪ್ತಿ ಸಿಕೆ ಅವರ ನಾಯಕತ್ವದಲ್ಲಿ ಮುನ್ನಡೀತಾ ಇದೆ. ಮುಂದೆ ಕೀರ್ತನಾ ಪಿ ನಾಯಕತ್ವದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಕುಶಾಲನಗರ ಮುನ್ನಡೀತಾ ಇದೆ. ಹಾಗೆ ಜ್ಞಾನಭಾರತಿ ಪ್ರೌಢಶಾಲೆ ಕುಶಾಲನಗರ, ಅಂಕಿತಾ ಎಂ ನೇತೃತ್ವದಲ್ಲಿ ಈ ತಂಡ ಮುನ್ನಡೀತಾ ಇದೆ. ಜಹೀರ್ ಅಹಮದ್ ನೇತೃತ್ವದಲ್ಲಿ ಮೌಲಾನಾ ಆಜಾದ್ ಪ್ರೌಢಶಾಲೆ ಕುಶಾಲನಗರ ತಂಡ ಮುನ್ನಡೀತಾ ಇದೆ. ಸಂತೋಷ್ ಎಂ ನೇತೃತ್ವದಲ್ಲಿ ಮೂಕಾಂಬಿಕಾ ಪ್ರೌಢಶಾಲೆ ಕುಶಾಲನಗರ ತಂಡ ಮುನ್ನುಗ್ತಾ ಇದೆ. ಆಂಜಲೋ ನೇತೃತ್ವದಲ್ಲಿ ಫಾತಿಮಾ ಕಾನ್ವೆಂಟ್ ಕುಶಾಲನಗರದವರು ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನು ಹಾಕುತ್ತಿದ್ದಾರೆ.
ಈಗ ಕಾಲೇಜು ವಿಭಾಗ 12ನೇ ತಂಡವಾಗಿ ಫಾತಿಮಾ ಕಾನ್ವೆಂಟ್ ಪಿಯು ಕಾಲೇಜಿನ ತೋಷಿಕಾ ಅವರ ನಾಯಕತ್ವದಲ್ಲಿ ಮುನ್ನಡೆಯುತ್ತಿದೆ.
ದಿನದ ಮಹತ್ವದ ಕುರಿತು ಮಾತನಾಡಿದ ತಹಶೀಲ್ದಾರ್ ಕಿರಣ್, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವನ್ನು ಎಲ್ಲರೂ ಸ್ಮರಿಸಬೇಕಾಗಿದೆ. ಸ್ವತಂತ್ರದ ಮಹತ್ವದ ಜೊತೆಗೆ ನಮ್ಮ ಹೊಣೆ ಜವಾಬ್ದಾರಿಗಳೇನು ಎಂಬುದನ್ನು ಅರ್ಥ ಮಾಡಿಕೊಂಡು ದೇಶಕ್ಕೆ ನಮ್ಮಿಂದಾಗುವ ಕೊಡುಗೆ ನೀಡಬೇಕು. ಸ್ವಾವಲಂಬಿ ರಾಷ್ಟ್ರದ ಏಳಿಗೆಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದು ಕರೆ ನೀಡಿದರು.
ಭಾರತೀಯ ನಾಗರಿಕರಿಗೆ ಅತ್ಯಂತ ಸಂಭ್ರಮದ ಹಾಗೂ ಮಹತ್ವದ ದಿನವಾಗಿದೆ. ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಹಲವು ವರ್ಷಗಳ ಕಾಲ ಕಠಿಣ ಹಾಗೂ ವ್ಯವಸ್ಥಿತವಾದ ಹೆಚ್ಚಿನ ಹೋರಾಟದ ನಂತರ ನಮಗೆ ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ದೊರಕಿತು. 1957ರಿಂದ 1947ರವರೆಗೆ ಹಲವು ದಶಕಗಳ ಕಾಲ ಹತ್ತಾರು ಹಂತಗಳಲ್ಲಿ ವಿವಿಧ ಆಯಾಮಗಳ ಮೂಲಕ ನಮ್ಮ ಹಿರಿಯರು ದಿಟ್ಟತನದಿಂದ ಹೋರಾಡಿರುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್, ಚಂದ್ರಶೇಖರ, ಭಗತ್ ಸಿಂಗ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಬಿಪಿನ್ ಚಂದ್ರಪಾಲ್ ಮುಂತಾದ ಮಹಾನಾಯಕರ ಹೋರಾಟದ ಫಲವಾಗಿ ಅಂತಿಮವಾಗಿ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ. ನಮ್ಮ ಭಾರತ ಇಂದು ವಿಶ್ವದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ದೇಶಗಳಲ್ಲಿ ಮುಂಚೂಣಿಯಲ್ಲಿ ಸ್ಥಾನದಲ್ಲಿದೆ. ಇಲ್ಲಿ ವಿವಿಧ ಜಾತಿ, ಧರ್ಮ, ಸಂಸ್ಕೃತಿ ಮತ್ತು ನಂಬಿಕೆಗಳನ್ನು ಹೊಂದಿರುವ ಜನರಿದ್ದರೂ ಸಹ ಎಲ್ಲರೂ ಒಟ್ಟಾಗಿ ವಾಸಿಸುವ ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವ ಭವ್ಯ ಪರಂಪರೆ ಉಳ್ಳ ದೇಶವಾಗಿದೆ. ಭಾರತವು ವಿಶ್ವದ ಅತಿ ದೊಡ್ಡದಾದ ಪ್ರಜಾಪ್ರಭುತ್ವ ದೇಶ ಎಂಬುದು ನಮಗೆಲ್ಲ ತಿಳಿದಿರುವ ವಿಷಯವಾಗಿದೆ ಮತ್ತು ದೇಶದಾದ್ಯಂತ ರಾಷ್ಟ್ರೀಯತೆ, ದೇಶಭಕ್ತಿಯ ಭಾವನೆಯನ್ನು ಹುಟ್ಟಿಸುವಲ್ಲಿ ಭಾರತದ ಪ್ರಜೆಗಳಾದ ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಮಹತ್ವದ ದಿನವಾಗಿದೆ. ಸ್ವಾತಂತ್ರ್ಯ ನಂತರದ ಭಾರತವು ಭಾರತದಲ್ಲಿ ಹಲವಾರು ಅಡೆತಡೆಗಳನ್ನು ಎದುರಿಸಿ ಸಮಸ್ಯೆಗಳ ಸರಮಾಲೆ ಇದ್ದದ್ದು ಸರಿಯಷ್ಟೇ. ಆದರೆ ನಂತರದ ಸಂವಿಧಾನದ ಆಶಯಗಳ ಅನುಗುಣವಾಗಿ ಅನೇಕ ಮಹತ್ವದ ಸಾಧನೆಗಳೊಂದಿಗೆ ವಿಶ್ವದ ಮುಂಚೂಣಿ ರಾಷ್ಟ್ರಗಳೊಂದಿಗೆ ಗುರುತಿಸಿಕೊಂಡಿರುವುದು ಹಾಗೂ ಎಲ್ಲ ಕ್ಷೇತ್ರಗಳಲ್ಲಿ ಮಹತ್ವದ ದಾಪುಗಾಲಿಟ್ಟು.
ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಡಿ ದೇವರಾಜ್ ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹನೀಯರನ್ನು ಸ್ಮರಿಸುವುದರ ಜೊತೆಗೆ ಅವರ ಆಕಾಂಕ್ಷೆಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಆಗಸ್ಟ್ 15 ಕೇವಲ ರಜಾ ದಿನವಲ್ಲ, ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗೈದ ಹೋರಾಟಗಾರರನ್ನು ಸ್ಮರಿಸುವ ದಿನ ಎಂದರು. ದೇಶ ಸುಭಿಕ್ಷೆ ಹೊಂದಲು ಹಲವು ರೀತಿಯ ಸವಾಲುಗಳಿಂದ ಹೊರಬರಲು ಸಾರ್ವಜನಿಕರ ಜವಾಬ್ದಾರಿಯುತ ಸಾಮೂಹಿಕ ಪಾಲ್ಗೊಳ್ಳುವಿಕೆ ಮುಖ್ಯ ಎಂದು ಹೇಳಿದರು.
ಈ ಸ್ಲೋಗನ್ನೊಂದಿಗೆ ಪ್ರಾರಂಭವಾಗಿ 9 ದಿನದಲ್ಲಿ ಬ್ರಿಟಿಷರು ಇದನ್ನ ಹತ್ತಿಕ್ತಾರೆ. ಇದು ಬಹಳ ದಾರುಣವಾಗಿರ್ತಕ್ಕಂಥ ದುರಂತ. ಇಲ್ಲಿಗೆ ನಮ್ಮ ಹಿರಿಯರೆಲ್ಲರೂ ಕೂಡ ಸ್ವಾತಂತ್ರ್ಯದ ಕನಸನ್ನ ಮರೆತು ಬಿಡ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಅಂದಿನ ಪ್ರಧಾನಿಯಾಗಿರ್ತಕ್ಕಂಥ ಕ್ಲೆಮೆಂಟ್ ರಿಚರ್ಡ್ ಆಟ್ಲಿ, ಬ್ರಿಟಿಷ್ ಪ್ರಧಾನಿಯಾಗಿರ್ತಕ್ಕಂಥ Clement Richard Attlee Lord Mountbatten ಹೇಳ್ತಾರೆ 1945ರಲ್ಲಿ, ಆದಷ್ಟು ಬೇಗ ಭಾರತಕ್ಕೆ 1948ಕ್ಕೆ ನೀವು ಸ್ವಾತಂತ್ರ್ಯ ಕೊಟ್ಟು ಬರಬೇಕು, ತುರ್ತಾಗಿರ್ತಕ್ಕಂಥ ಕೆಲಸ ಅಂತೇಳಿ ಅವರಿಗೆ ಸಂದೇಶವನ್ನ ಕಳಿಸ್ತಾರೆ. ಯಾಕೆಂತಂದ್ರೆ ಎರಡನೇ ಜಾಗತಿಕ ಯುದ್ಧವಾದ ನಂತರ ಭಾರತವನ್ನ ಆಳೋದಕ್ಕೆ ಬ್ರಿಟಿಷರು ಅಯೋಗ್ಯರಾಗಿರ್ತಾರೆ. ಯಾಕೆಂದ್ರೆ ಅವರಲ್ಲಿ ಸಮರ್ಥತೆ ಇರುವುದಿಲ್ಲ, ಎಲ್ಲವನ್ನು ಕಳ್ಕೊಂಡಿರ್ತಾರೆ. ಭಾರತ ದಿನಗಳಲ್ಲಿ ಭೀಕರವಾಗಿರ್ತಕ್ಕಂಥ ಬರಗಾಲ, ಪ್ಲೇಗು, ಕಾಲರ, ಬಡತನ, ಊಟಕ್ಕೆ ಇಲ್ಲ, ಅನೇಕ ಸಮಸ್ಯೆಗಳಿಂದ ಭಾರತ ನರಕ ಸದೃಶವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ಮುಂದೆ ಆಗ್ತಕ್ಕಂಥ ಆಗು ಹೋಗುಗಳಿಗೆಲ್ಲ ನಾವೇ ಕಾರಣ ಅಂತೇಳಿ ಜಗತ್ತು ನಮ್ಮನ್ನ ಬಿಂಬಿಸ್ತದೆ ಅಂತೇಳಿ ಏನ್ ಮಾಡ್ತಾರೆ ಬ್ರಿಟಿಷರು, ನಮಗೆ ಸ್ವಾತಂತ್ರ್ಯ ಕೊಡ್ಲಿಕ್ಕೆ ಮುಂಚೂಣಿಗೆ ಬರ್ತಾರೆ. ಆದರೆ ನಮ್ಮ ಹಿರಿಯರಿಗೆ ಆಶ್ಚರ್ಯ ಆಯಿತು, 42ರಲ್ಲಿ ನಮ್ಮನ್ನು ಹತ್ತಿಕ್ಕಿದಂತ ಈ ಬ್ರಿಟಿಷರು ನಮಗೆ ತಕ್ಷಣ ಸ್ವಾತಂತ್ರ್ಯವನ್ನು ಯಾಕೆ ಕೊಡ್ಲಿಕ್ಕೆ ಬಂದ್ರು? ಈ ರಹಸ್ಯ ನಿಧಾನವಾಗಿ ನಮಗೆ ಗೊತ್ತಾಯಿತು. ಯಾಕೆಂದ್ರೆ ನಮ್ಮನ್ನು ಅವರು ಆಳೋದಕ್ಕೆ ಅಷ್ಟು ಈಸಿ ಆಗಿರಲಿಲ್ಲ. ಸೊ ಈ ಕಾರಣದಿಂದಾಗಿ ನಾವು 1942ರಲ್ಲಿ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುತ್ತೇವೆ. ಸ್ವಾತಂತ್ರ್ಯವನ್ನು ನಾವು ಪಡೆದುಕೊಂಡೆವು. ನಾವು ಹೇಳ್ತೀವಿ ಏನಂತೇಳಿ, ಸ್ವಾತಂತ್ರ್ಯ ಹೇಗೆ ಸಿಕ್ಕಿತು ಅಂತ ಹೇಳುವುದನ್ನ ಓದಿ ಸಂತೋಷ ಪಡ್ತೇವೆ. ಆದರೆ ಗುಲಾಮಗಿರಿಯನ್ನು ಹೆಂಗೆ ಒಪ್ಪಿಕೊಂಡೆವು ಅಂತ ಹೇಳೋದನ್ನು ನಾವು ನೆನೆಸಬೇಕಾಗಿದೆ ಈ ಸಂದರ್ಭದಲ್ಲಿ.
ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಸ್ವಾತಂತ್ರ್ಯ ದಿನವು ಪ್ರತಿಯೊಬ್ಬ ಭಾರತೀಯರಿಗೆ ಹೆಮ್ಮೆಯ ದಿನವಾಗಿದೆ. ಇದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಸಂಖ್ಯಾತ ಮಹನೀಯರ ತ್ಯಾಗ ಬಲಿದಾನವನ್ನು ಸ್ಮರಿಸಿಕೊಳ್ಳುವ ದಿನ. ಸಹಸ್ರಾರು ಮಂದಿಯ ತ್ಯಾಗ ಬಲಿದಾನದಿಂದ ದೊರಕಿದ ಸ್ವಾತಂತ್ರ್ಯದ ಘನತೆ ಎತ್ತಿ ಹಿಡಿಯುವ ಹೊಣೆಗಾರಿಕೆ ನಮ್ಮೆಲ್ಲರದ್ದು ಎಂದರು.
ಬಹಳ ಅಮೂಲ್ಯವಾದದ್ದು ಅನ್ನೋದನ್ನ ನಾವು ಗುಲಾಮಗಿರಿಯಲ್ಲಿ ಅನುಭವಿಸ್ತಿದ್ದಂಥ ಪೀಳಿಗೆಗೆ ಗೊತ್ತಿದೆ. ಎಲ್ಲದಕ್ಕೂ ನಾವು ಅನುಮತಿಯನ್ನು ಪಡೆದು ನಮ್ಮ ಇಚ್ಛೆಯಂತೆ ನಡೀಲಿಕ್ಕಾಗದಂಥ ಅಂಥ ದಿನಗಳನ್ನು, ಆ ಸುದೀರ್ಘ ಅವಧಿಗೆ ಸ್ವಾತಂತ್ರ್ಯವನ್ನು ಗಳಿಸಲಿಕ್ಕೆ ನಡೆಸಿದಂಥ ಸಮರ ಮತ್ತು ಆ ಸಂಘರ್ಷಗಳು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತು. ಸ್ವಾತಂತ್ರ್ಯ ಸುಖ ಸುಮ್ಮನೆ ಸಿಕ್ಕಿದಲ್ಲ ನಮಗೆ. ಒಂದು ಸುದೀರ್ಘ 2-3 ಪೀಳಿಗೆಗಳು ಸ್ವಾತಂತ್ರ್ಯಕ್ಕಾಗಿ ಹಪಹಪಿಸಿದ್ರು, ಚಡಪಡಿಸಿದ್ರು, ಹೋರಾಟಗಳಿಗಿಳಿದಿದ್ರು. ಅದೊಂದು ಮಹಾನ್ ತಪಸ್ಸಿನಂಥ ಹೋರಾಟ ಅದು. ಆ ರೀತಿ ಗಳಿಸಿಕೊಟ್ಟಂಥ ಹೋರಾಟವನ್ನು ನಾವು ಜತನದಿಂದ, ಜೋಪಾನದಿಂದ ಸ್ವಾತಂತ್ರ್ಯೋತ್ತರ ಭಾರತವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಷ್ಟು ಸಫಲರಾಗಿದ್ದೀವಿ ಅಂತೇಳಿ ನಾವು ಆತ್ಮವಿಮರ್ಶೆ ಮಾಡಿಕೊಳ್ಬೇಕಾಗಿದೆ. ಅಂದು ಭಾರತೀಯರು ತಮ್ಮ ಮುಂದಿನ ಪೀಳಿಗೆಗಾಗಿ ಅಂತ ಹೇಳಿದ್ರೆ ನಮಗಾಗಿ, ತಮ್ಮ ಸ್ವಂತ ಹೆಂಡತಿ ವಿಧವೆ ಆಗ್ತಾಳೆ, ತಮ್ಮ ಮಕ್ಕಳು ಅನಾಥರಾಗ್ತಾರೆ, ತಮ್ಮ ಆಸ್ತಿ ಮುಟ್ಟುಗೋಲಾಗ್ತದೆ, ನಾವೆಲ್ಲವನ್ನೂ ಕಳೆದುಕೊಂಡು ನಾವು ಜೈಲ್ಪಾಲಾಗ್ತೇವೆ ಅಂತೇಳಿ ನಿಶ್ಚಿತ ಅಂತೇಳಿ ಗೊತ್ತಿದ್ದು ಗೊತ್ತಿದ್ದು ಕೂಡ ನಮಗಾಗಿ, ಮುಂದಿನ ಭಾರತಕ್ಕಾಗಿ ಅವ್ರು ಹೋರಾಟಕ್ಕಿಳಿದ್ರು ಕಂಡ್ರು. ಆ ರೀತಿ ಗಳಿಸ್ಕೊಟ್ಟಂತಹ ಸ್ವಾತಂತ್ರ್ಯವನ್ನು ನಾವು ಯಾವ ರೀತಿ ಬಳಸ್ಕೊಳ್ತಾ ಇದ್ದೀವಿ? ಸಹಸ್ರಾರು ಮಂದಿ ಬ್ರಿಟಿಷರ ಕೊರಳಿಗೆ, ಬ್ರಿಟಿಷರ ಅವರ ತಮ್ಮ ಕೊರಳನ್ನ ಬ್ರಿಟಿಷರ ನೇಣಿಗೆ ಒಡ್ತಾರೆ, ತಮ್ಮ ಬಿಸಿ ರಕ್ತದ ಗುಂಡಿಗೆಯನ್ನ ಬ್ರಿಟಿಷರ ಗುಂಡಿಗೆ ಎದರದೆ ಒಡ್ತಾರೆ. ಸಹಸ್ರಾರು ಮಂದಿ, ಕೋಟ್ಯಾಂತರ ಮಂದಿ, ಲಕ್ಷಾಂತರ ಮಂದಿ ಜೀವಿತಾವಧಿಗೆ ಜೈಲಿನಲ್ಲಿರ್ತಾರೆ. 10 ವರ್ಷಗಳ ಸುದೀರ್ಘಾವಧಿ ಹೋರಾಟ, ಜೈಲುವಾಸಗಳು ಅಥವಾ ಜೀವಿತಾವಧಿ ಹೋರಾಟಗಳು, ಅನೇಕ ಅನಾಮಧೇಯರು ಹಾಗೆ ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಡಿದು ಹೋಗ್ತಾರೆ. ಅವರೆಲ್ಲರ ತ್ಯಾಗ ಬಲಿದಾನಗಳಿಗೆ ಒಂದು ಅರ್ಥ ಸಿಗಬೇಕು ಅಂತ ಹೇಳಿದ್ರೆ, ಅವರ ಆಶಯ ಹಂಬಲಗಳನ್ನು ನಾವು ಈಡೇರಿಸಬೇಕು ಅಂತ ಹೇಳಿದ್ರೆ, ಅವರಿಗೆ ನೈಜವಾದ ನಮನಗಳನ್ನು ನಾವು ಸಲ್ಲಿಸಬೇಕು ಅಂತ ಹೇಳಿದ್ರೆ, ನಾವು ಅದರ ಫಲಾನುಭವಿಗಳು ಏನಿದ್ದೀವಿ ಭಾರತೀಯರು, ಈ ಪೀಳಿಗೆ ಅದರ.
ಈ ಸಂದರ್ಭ ಕುಶಾಲನಗರ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸದಸ್ಯೆ ಸುರಯ್ಯ ಭಾನು, ಮುಖ್ಯಾಧಿಕಾರಿ ಗಿರೀಶ್, ಡಿವೈಎಸ್ಪಿ ಪಿ ಚಂದ್ರಶೇಖರ್, ವಲಯ ಅರಣ್ಯಾಧಿಕಾರಿ ರಕ್ಷಿತ್, ಕುಡಾ ಅಧಿಕಾರಿ ವೀಣಾ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಬಳಿಕ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
तलवारों पे सर वार दिए, अंगारों में जिस्म जलाया है, तब जाके कहीं हमने सर पे ये केसरी रंग सजाया है।
ಎದೆಗುಂದದೆ ಹೋರಾಡಿ ಮಡಿದ ಜನರು. ಈ ದಾಸ್ಯ ಕೊನೆಯಾಗಲು, ಈ ದೇಶ ಹಸನಾಗಲು, ಈ ಜೀವ ಪಣವಾಗಿರಲು. ತಾಯಿ ಭಾರತಾಂಬೆ, ಎಲ್ಲ ನಿನ್ನ ಸೇವೆ. ಒಂದೇ ದೇಶಭಕ್ತಿ ಅದುವೇ.